ಪ್ರಿನ್ಸ್ ಧ್ರುವ ಈ ವೇದಿಕೆ ಮುಖಾಂತರ ಆಂಜನೇಯ ನಂಬಿರುವಂತಹ ಬಲ ದೇವರು ಆಂಜನೇಯ ಅವರಿಗೆ ಆಯುರ್ ಆರೋಗ್ಯ ನಂಬಿ ಸುಖ ಶಾಂತಿ ಕೊಡ್ಲಿ ಅಂತ ಹೇಳ್ತಾ ಕೇಡಿ ಸಿನಿಮಾ ಜೊತೆಯಲ್ಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಯಾವ ಒಂದು ವರ್ಗಕ್ಕೂ ಯಾವೊಂದು ಕುಟುಂಬಕ್ಕೂ ಸೇರಿದ್ದಲ್ಲ ಯಾರ್ಯಾರು ಶ್ರಮ ಹಾಕಿ ನಮ್ಮ ನಿಂತ್ಕೊಂಡು ಶ್ರಮ ಪಡ್ತಾರೆ ಖಂಡಿತವಾಗ್ಲೂ ಕಲಾ ಸಂಸ್ಕೃತಿ ಸದಾ ಕಾಲ ವಹಿಸುವಂತವ್ರ ಮನೆಯಲ್ಲಿ ಇರ್ತಾಳೆ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ಧ್ರುವ ಸರ್ಜಾ ಅವರ ನೇತೃತ್ವದಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗ್ಲೂ ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಹುಡುಗ ಬಗ್ಗೆ ಯಾರ್ಯಾರು ಬಂದಿದಿರಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಬೆಂಬಲ ಧ್ರುವ ಇರಲಿ ಅಂತ ಹೇಳ್ತಾ ಒಂದ್ ಸೆಕೆಂಡ್ ಹ್ಯಾಪಿ ಬರ್ಡೇ